Gruha Lakshmi ರಾಜ್ಯ ಸರ್ಕಾರದ ಮಹತ್ವದ ಯೋಜನೆ. ಪ್ರತಿ ಮನೆಯ ಒಡತಿಗೆ ಎರಡು ಸಾವಿರ ಹಣ ಹಾಕೋ ಯೋಜನೆ. ಆದ್ರೆ ಜೂನ್ ತಿಂಗಳು ಮುಗಿತಾ ಬಂದ್ರೂ ಈ ತಿಂಗಳ ಹಣ ಬಂದಿಲ್ಲ. ಇದೇ ವಿಳಂಬ ಹತ್ತಾರು ಚರ್ಚೆಗೆ ಕಾರಣವಾಗಿದೆ. ಮಹಿಳೆಯರ ಆಕ್ರೋಶಕ್ಕೆ
ಆಕ್ರೋಶ. ಐದು ಗ್ಯಾರಂಟಿಗಳ ಮೂಲಕವೇ ರಾಜ್ಯದ ಗದ್ದುಗೆ ಏರಿರುವ Siddaramaiah ಸಿಎಂ ಆಗ್ತಿದ್ದಂತೆ ಐದು ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಅದರಲ್ಲೂ ಮಹಿಳೆಯರ ಅಕೌಂಟ್ಗೆ ಪ್ರತಿ ತಿಂಗಳು ಎರಡು ಸಾವಿರ ಹಣ ಹಾಕುವ ಗೃಹಲಕ್ಷ್ಮಿ ಯೋಜನೆ ಪ್ರಮುಖವಾಗಿದೆ. ಲೋಕಸಭೆ ಚುನಾವಣೆಗೂ ಮುನ್ನ ಪ್ರತಿ ತಿಂಗಳು ತಪ್ಪದೇ ಮಹಿಳೆಯರ ಅಕೌಂಟ್ಗೆ ಹಣ ಹಾಕಿದ್ದ ಸರ್ಕಾರ ಚುನಾವಣೆ ಬಳಿಕ ಹಣ ಹಾಕಿಲ್ಲ ಅಂತ ಮಹಿಳೆಯರು ಆರೋಪಿಸುತ್ತಿದ್ದಾರೆ.
ಎರಡು ಸಾವಿರ ರೂಪಾಯಿ ಎರಡು ತಿಂಗಳಿಂದ ಬಂದಿಲ್ಲ. ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಗಂಡಸ್ರ ಜೋಬಿಗೆ ಕತ್ರಿ ಹಾಕಿ ಬಸ್ಸು ಫ್ರೀ ಅಂತ ಬಿಟ್ರಿ, ಗಂಡಸರಿಗೆ ದುಪ್ಪಟ್ಟು ಮಾಡಿದ್ರಿ ಅದನ್ನು. ಎಲ್ಲ ರೀತಿಲೂ ನೀವು ನಮ್ಮ ದುಡ್ಡನ್ನು ತಗೊಂಡು ಒನ್ ಇಷ್ಟು ಫೋರ್ ತೊಗೊಳ್ತಿದ್ದೀರಾ, ಒಂದು ಭಾಗ ಕೊಡ್ತಾ ಇದ್ದೀರಾ, ಮೂರು ಭಾಗ ನಿಮ್ಮ ಪಾಕೆಟ್ಗೆ ಹಾಕೋತಾ ಇದ್ದೀರಾ.
ಇನ್ನು ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಗೌರವ ಇಲ್ಲದಂತಾಗಿದೆ. ಹಿಂದೆ ಮಹಿಳೆಯರು ಕಾಣ್ತಿದ್ದಂತೆ ಬಸ್ ನಿಲ್ಲಿಸುತ್ತಿದ್ರು, ಆದ್ರೆ ಈಗ ಮಹಿಳೆಯರು ಕಾಣ್ತಿದ್ದಂತೆ ಬಸ್ ನಿಲ್ಲಿಸುತ್ತಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಬಸ್ಸು ಬಿಟ್ಟಿ ಭಾಗ್ಯ ಅಂದ್ಬಿಟ್ಟು ಎಲ್ಲ ಫ್ರೀ ಟಿಕೆಟ್ಸ್ನ ಕೊಟ್ಟರು. ಈಗೇನಾಗಿದೆ, ಹೆಣ್ಮಕ್ಳಿಗೆ ಗೌರವ ಇಲ್ದಂಗೆ ಆಗಿದೆ. ಮೊದಲು ರಸ್ತೆಯಲ್ಲಿ ನಾವು ಹೋಗ್ತಾ ಇದ್ದರೆ ನಿಲ್ಲಿಸ್ಬಿಟ್ಟು ಹೆಣ್ಮಕ್ಳು ಹೋಗ್ತಾ ಇದ್ದಾರೆ ಅಂತ ಹತ್ತಿಸ್ಕೊಳ್ಳೋರು. ಈಗ ಬಸ್ ಸ್ಟಾಪ್ನಲ್ಲಿ ಕೂಡ ನಾವು ನಿಂತಿದ್ರು ಹೆಣ್ಮಕ್ಳು ಇದ್ದಾರೆ ಫ್ರೀಯಾಗಿ ಹತ್ತಿಸ್ಕೋಬೇಕು ಅಂತ ಬಸ್ ಸ್ಟಾಪೇ ಕೊಡಲ್ಲ, ಹಾಗೇ ಮುಂದೆ ಹೋಗ್ತಾ ಇದ್ದಾರೆ. ಈಗ ಯೋಜನೆಗಳನ್ನೇನಾದರೂ ನಿಲ್ಲಿಸಿದ್ರೆ ಈ ನೋಂದಣಿ ಶುಲ್ಕ ಇದೇನೇನು ಎಲ್ಲ ಏರಿಸಿದ್ದಾರೆ ಅದನ್ನು ಕೂಡ ಇಳಿಸ್ಬೇಕಾಗತ್ತೆ.
ಇನ್ನು ಈ ಗೊಂದಲದ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಕೇಳಿದ್ರೆ, ಈಗಾಗಲೇ ಖಜಾನೆಗೆ ಹಣ ಹಾಕಿದ್ದೇವೆ, ಇಂದು ಅಥವಾ ನಾಳೆ ಮಹಿಳೆಯರ ಅಕೌಂಟ್ಗೆ ಜೂನ್ ತಿಂಗಳ ಹಣ ಸೇರ್ಲಿದೆ ಅಂತ ಹೇಳಿದ್ರು.
ಜೂನ್ನಲ್ಲೂ ಕೂಡ ಈಗಾಗಲೇ ಹಾಕಿದ್ದೀವಿ, ಟ್ರೆಜರಿಗೆ ಬಂದಿದೆ, ಇವತ್ತೂ ಕ್ರೆಡಿಟ್ ಆಗ್ಬೋದು. ಇಡೀ ರಾಜ್ಯದಲ್ಲಿ ಆಲ್ರೆಡಿ ಕ್ರೆಡಿಟ್ ಆಗಿದೆ, ಎಲ್ಲೆಲ್ಲಿ ಉಳ್ಕೊಂಡಿದೆ ಅದು ಇವತ್ತು ನಾಳೆ ಮೂವತ್ತೊಂದು ಮೂವತ್ತು ತಾರೀಕಿನ ಒಳಗಡೆ ಕ್ರೆಡಿಟ್ ಆಗುತ್ತೆ. ಯಾವುದೇ ಸಂದರ್ಭದಲ್ಲೂ ಈ ಒಂದು ಐದು ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ನಿಲ್ಲಿಸೋದಿಲ್ಲ, ಕೊಟ್ಟ ಭಾಷೆ ಹಾಗೆ ನಾವು ನಡೆದುಕೊಳ್ತೀವಿ.
ಇನ್ನು ಗೃಹಲಕ್ಷ್ಮಿ ಯೋಜನೆ ನಿಲ್ಲುತ್ತಾ ಅನ್ನೋ ಊಹಾಪೋಹಗಳಿಗೂ ತೆರೆ ಎಳೆದ ಸಚಿವೆ ಐದು ವರ್ಷ ಕೂಡ ಈ ಯೋಜನೆ ಇರುತ್ತೆ ಅಂದ್ರು.
ಮೇನಲ್ಲಿ ಎಲ್ಲರ ಅಕೌಂಟ್ಗೆ ದುಡ್ಡು ಹೋಗಿದೆ. ಗೃಹಲಕ್ಷ್ಮಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಐದು ವರ್ಷ ಕಾರ್ಯಭಾರವನ್ನು ಮಾಡುತ್ತೆ. ಐದು ವರ್ಷ ಕೂಡ ಗೃಹಲಕ್ಷ್ಮಿ ಮನೆ ಮನೆ ಬಾಗಿಲಿಗೆ ಹೋಗ್ತಾಳೆ.
ಮೇ ತಿಂಗಳವರೆಗೂ ಮಹಿಳೆಯರ ಅಕೌಂಟ್ಗೆ ಎರಡು ಸಾವಿರ ಹಣ ಹಾಕಿದ್ದ ಸರ್ಕಾರ ಚುನಾವಣೆ ಮುಗಿಯುತ್ತಿದ್ದಂತೆ ಜೂನ್ ತಿಂಗಳ ಹಣ ಹಾಕಿಲ್ಲ. ಹಣ ಬರೋದು ವಿಳಂಬ ಆಗ್ತಿದ್ದಂತೆ ನಾರಿಯರು ಆಕ್ರೋಶಗೊಂಡಿದ್ದಾರೆ. ಮೈಸೂರಿನಿಂದ ರಾಮ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.